ರಾಮ್ಯ, ರಾಮ್ಯ, ಎಲ್ಲಿ ಹೋಗ್ದಾರ್ಲಿ ನಮ್ಮ ಅಣ್ಣನ?
ಇಲ್ಲೇ ಹೋಗ್ದಾರಂತ ಹೇಳ್ಯಾರ ಬಾ ಅಪ್ಪ ಸಂತೆ.
ಹ್ಞೂ, ಅಲ್ಲಿ ಕಾಣಕುಂತ ನೋಡಿ.
ಬಾ ಬಾಲಿ ಅಪ್ಪ ಬಾಲಿ.
ಅಯ್ಯೋ ಅಣ್ಣ, ಅಣ್ಣ.
ಅಯ್ಯೋ ದೇವ್ರೇ, ಅಯ್ಯೋ ಶಿವಣ್ಣ, ಶಿವಣ್ಣ, ಅಯ್ಯೋ.
ಅಯ್ಯೋ ಅಣ್ಣ, ಅಣ್ಣ, ಅಯ್ಯೋ. ರಾಮ್ಯ, ನೋಡ್ಲಿ ರಾಮ್ಯ, ಹೆಂಗ್ ಕೊಂದ ನಮ್ಮ ಅಣ್ಣನವ.
ಅಯ್ಯೋ, ನನ್ ಮಾತ್ ಕೇಳಾರ್ದ ಶಿವಣ್ಣ ಕೊಲೆನ ಆಗ್ಬಿಟ್ನಲ್ಲ. ಸಂತ್ಯ ನಿಲ್ಲಿಯಪ್ಪ, ಲೇ ನಿಲ್ಲಲೇ. ಸಂತ್ಯ ತಡ್ಕಲಿ, ಸಮಾಧಾನ ಮಾಡ್ಕೆಲಿ ಸಂತ್ಯ, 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 ಸಮಾಧಾನ ಮಾಡ್ಕೆರು.
ಏನ್ ಸಮಾಧಾನ ಮಾಡ್ಕೊಳ್ಳಿ? ನೋಡ್ಲಿ ನಮ್ಮ ಅಣ್ಣನ, ಆ ಗೌಡನ್ನ ಬಿಡಲ್ಲಿ ಬಿಡಲ್ಲಿ.
ಸಂತ್ಯ, ಸಮಾಧಾನ ಮಾಡ್ಕೆಲಿ. ನಿಮ್ಮ ಅಣ್ಣ ಆ ಗೌಡನ್ ಕೈಯಾಗ ಸತ್ತೋದ. ಸಮಾಧಾನ ಮಾಡ್ಕೆರು, ಸಮಾಧಾನ ಮಾಡ್ಕೆ. ನೀನು ಹಂಗ ಮಾಡ್ತೀಯನ್ಲೇ?
ಇಲ್ ರಾಮ್ಯ, ನಮ್ಮ ಅಣ್ಣನ ಕತೆ ಮುಗಿಸಿದ, ಆ ಗೌಡನ್ ಕತೆ ಮುಗಿಸ್ಲಾರ ಸಮಾಧಾನ ಆಗಲ್ಲಿ.
ಬ್ಯಾಡ್ ಸಂತ್ಯ, ನಾ ಹೇಳೋದ್ ಕೇಳು. ಒಬ್ಬೊಬ್ರ ಹಿಂಗ್ ಪ್ರಾಣ ಕಳ್ಕಂತ ಹೊಂಟ್ರ ನಮ್ ಜಮೀನು ನಮ್ ಕೈಗೆ ಸಿಗಂಗಿಲ್ಲ. ಅರ್ಥ ಮಾಡ್ಕರ್ರಿ, ಅರ್ಥ ಮಾಡ್ಕರ್ರಿ. ಮೊದ್ಲ ಈ ರೈತನ ಜೀವನ ಸಮುದ್ರದ ಅಲೆ ಆಗೈತಿ, ಓ ಅಲೆ ಆಗೈತಿ. ಬರಂತ ಅಲೆಗಳಿಗೆ ಬೆನ್ನು ಕೊಟ್ಟು ನಿಲ್ಬೇಕಾಗೈತಿ ಈ ರೈತ. ಬರ ಅಲೆ ತಪ್ಪಿಸ್ಕೊಂಡು ಜೀವನ ಮಾಡೋದ್ ಕಲೀರಿ, ಓ, ಜೀವನ ಮಾಡೋದ್ ಕಲೀರಿ.
ಬಾ ಸಂತ್ಯ, ಬಾ ಇಲ್ಲಿ. ನಮ್ಗ ನ್ಯಾಯ ಸಿಗ್ಬೇಕಂದ್ರ ನಾವು ಕಾನೂನು ಪ್ರಕಾರ ಹೋಗ್ಬೇಕು. ನಾವೇನ್ರ ಆ ಗೌಡನ ವಿರುದ್ಧ ಹೋದ್ರ ಎಲ್ಲರನ್ನ ಸಾಲ್ ಹಿಡ್ದ ಕೊಲೆ ಮಾಡ್ಕೊಂತ ಬಂದ್ಬಿಡ್ತಾನು.
ಆಯ್ತು, ಮುಂದೇನ್ ಮಾಡೋಣ ರಾಮು?
ಇವಾಗ ಮೊದಲು ನಿಮ್ಮ ಅಣ್ಣನಂತೆ ಕ್ರಿಯೆ ಮಾಡೋಣ ನಡಿ.
ರಾಮ್ಯ, ನಮ್ಮ ಅಣ್ಣನ ಪ್ರಾಣನ ಹೋಯ್ತು, ಮುಂದೇನು?
ಅದಕ್ಕೊಂದು ಒಳ್ಳೆ ಉಪಾಯ ಐತಿ, ಉಪಾಯ ಮಾಡೀನಿ.
ಅಂಥದ್ದೇನು?
ನನ್ನ ಹತ್ರ ಇರೋ ನಿಜವಾದ ಕಾಗದ ಪತ್ರ ತಗೊಂಡು ಅಧಿಕಾರಿ ಹತ್ರ ಹೋಗಿ ಮಾತಾಡೋಣ. ಅದಕ್ಕೆ ಅವರು ಸೂಕ್ತ ಪರಿಹಾರ ಹೇಳ್ತಾರಲೇ ಸಂತ್ಯ.
ಹಂಗಿದ್ರ ಬೇಗ ಬಾಲೆ ರಾಮ್ಯ, ಹೋಗ್ಬಿಡಣ.
ನಮಸ್ಕಾರ ರೀ ಸಾಹೇಬ್ರ.
ನಮಸ್ಕಾರ ರೀ ಸಾಹೇಬ್ರ.
ನಮಸ್ಕಾರಪ್ಪ, ಬರ್ರಿ. ಏನು?
ನಿಮ್ಮ ಹತ್ರ ಕೆಲ್ಸ ಇತ್ತು ರೀ ಸರ್.
ಅಂಥದ್ದು ಏನೈತಪ್ಪ?
ನಮ್ಮ ಜಮೀನಿನ ಕಾಗದ ಪತ್ರ ಸಿಕ್ಕವ್ರಿ ಸರ. ಇವನ್ ತೊಗೊಂಡು ನಮ್ಮ ಜಮೀನು ನಮಗೆ ಕೊಡಿಸ್ಬಿಡ್ರಿ ಸರ್.
ಇವೆಲ್ಲ ಊರ್ನವ್ರ ಜಮೀನು ಪತ್ರ ನಿಮ್ಮ ಕಡೆ ಯಾಕೆ ಬಂದಾವ ಇವು?
ಮೋಸದಿಂದ ನಮ್ಮ ಜಮೀನ್ ಕಸ್ಕೊಂಡಿದ್ನಲ್ರಿ ಆ ಗೌಡ, ಅವ ಕಾಗದ ಪತ್ರ ರೀ ಇವು. ಇವ್ ನೋಡಿ ನಮ್ಮ ಜಮೀನ್ ನಮಗ್ ಮಾಡಿಸ್ಕೊಟ್ಬಿಡ್ರಿ ಸರ್.
ಇವೆಲ್ಲ ಆಗಲ್ಲಪ್ಪ, ಆ ಗೌಡ ನಿಮ್ಮ ಜಮೀನು ನಾವು ಹೆಸರು ಮಾಡ್ಕೊಂಡಿದ್ದಾನೆ.
ಹಂಗಿದ್ರ ನಮ್ಮ ಜಮೀನ್ ನಮಗ್ ಸಿಗಲ್ಲನ್ರಿ ಸರ್?
ಇದಕ್ ಮುಂದ್ ದಾರಿ ಹೆಂಗ್ರಿ?
ನಮ್ಮೂರನ್ ರೈತರಿಗೆ ನಾವು ಜಮೀನ್ ಕೊಡಿಸ್ಬೇಕಂತ ಹೇಳಿವ್ರಿ.
ಹಂಗಿದ್ರ ಅದಕ್ಕೊಂದು ಪರಿಹಾರ ಐತಪ್ಪ.
ಏನ್ರಿ ಸರ್?
ಹೇಳ್ರಿ ಸರ, ಏನು?
ಆ ಗೌಡನ ಹತ್ರ ಇರುವ ನಕಲಿ ಕಾಗದ ಪತ್ರ ತೊಗೊಂಬರ್ರಿ, ಆಮೇಲೆ ನಿಮ್ಮ ಜಮೀನು ಇಸ್ಕೊಡಿಸ್ತೀನಿ.
ನಕಲಿ ಕಾಗದ ಪತ್ರ ಅವು ಯಾವ್ರಿ ಸರ್?
ಆ ಗೌಡ ನಕಲಿ ಕಾಗದ ಪತ್ರ ಎಲ್ಲ ತೊಗೊಂಡು ಜಮೀನೆಲ್ಲ ತನ್ನ ಹೆಸರು ಮಾಡ್ಕೊಂಡಿದ್ದಾನೆ. ಅವ್ನು ತಗೊಂಬನ್ನಿ, ನಿಮ್ಮ ಜಮೀನು ನಿಮ್ಗೆ ಕೊಡಿಸ್ತೀನಿ.
ಆಯ್ತು ರೀ ಸರ, ನಾವು ಅವ್ನ ತೊಗೊಂಬರ್ತೀವಿ. ನಾವೇನು ಬರ್ತೀವ್ರಿ ಸರ್.
ಆಯ್ತಪ್ಪ, ಹೋಗಿ ಬರ್ರಿ.
ಏನ್ ಲೇ ರಾಮ್ಯ, ಹಿಂಗ ಅಂದ್ಬಿಟ್ರಲ್ ಸರ್?
ಅದಕ್ಕೊಂದು ನಾವು ಉಪಾಯ ಮಾಡೀನ್ಲಿ, ಅದನ್ನ ನಾ ಒಬ್ಬನ ಬಗೆಹರಿಸ್ತೀನಿ.
ಏನೋ ಬಂದಿದ್ದು ಹೇಳು ಹೇಳು, ಈ ಕಡೆ ಬಂದಿದ್ದಲ್ಲ.
ಅಣ್ಣ, ನಿನ್ನ ಹತ್ರ ಒಂದು ಸ್ವಲ್ಪ ಕೆಲಸ ಇತ್ತಣ್ಣ, ಅದಕ್ಕೆ ಬಂದಿದ್ದೆ.
ಏನದು?
ಒಂದು ಕೆಲ್ಸ ಇತ್ತಣ್ಣ, ಹೇಳ್ತೀನಿ, ಆದ್ರೆ ನೀ ಅದನ್ನ ಮಾಡ್ಕೊಡ್ಬೇಕಣ್ಣ.
ಏನದು ಕೆಲಸ?
ಆ ಗೌಡನ್ ಕಡೆ ಇರೋ ನಮ್ಮ ಜಮೀನಿನ ಕಾಗದ ಪತ್ರ ಕೊಡಿಸ್ಬೇಕಿತ್ತಣ್ಣ.
ಹಾಂ, ನಮ್ಮ ಗೌಡ್ರ ಹತ್ರ ಡಾಕ್ಯುಮೆಂಟ್ಸ್ ನಿಮಗೆ ಕೊಡ್ಬೇಕಾ?
ಹ್ಞೂ ಮತ್ತಣ್ಣ.
ಇಂಥ ವಿಷಯದಾಗ ನಮ್ಮ ಗೌಡ್ರಿಗೆ ಮೋಸ ಮಾಡೋದು ಸಾಧ್ಯನೇ ಇಲ್ಲ.
ನಿನಗ ಒಂದು ಸತ್ಯ ಗೊತ್ತಿಲ್ಲ ಮುತ್ತಣ್ಣ.
ಹಾಂ, ಏನದು ಹೇಳು.
ನಮ್ಗಷ್ಟ ಮೋಸ ಮಾಡಿಲ್ಲ ಮುತ್ತಣ್ಣ ಅವ್ರ ಗೌಡ್ರು, ನಿಮಗೂ ಮೋಸ ಮಾಡ್ಯಾರ.
ಹಾಂ, ನನಗ ನಮ್ಮ ಗೌಡ್ರು ಮೋಸ ಮಾಡೋದು ಸಾಧ್ಯನೇ ಇಲ್ಲ.
ಮುತ್ತಣ್ಣ, ನಮಗ್ ಮೋಸ ಮಾಡಿ ನಮ್ ಜಮೀನ್ ಕಿತ್ಕೊಳ್ಳಾರ್ದ ನೀನ್ ಸಣ್ಣವಿದ್ದಾಗ ನಿಮ್ ಜಮೀನ್ ಕಿತ್ಕೊಳದಲ್ದ ನಿಮ್ಮ ಅಪ್ಪನ ಕೊಲೆ ಮಾಡ್ಯಾನ ಆ ಗೌಡ.
ಏನು, ನಮ್ಮ ಅಪ್ಪನ ಕೊಲೆ ಮಾಡ್ರ? ಅದನ್ನ ನಾನು ನಂಬಲ್ಲ.
ನಾನು ಹೇಳ್ತಾ ಇರೋದು ಸತ್ಯ ಮುತ್ತಣ್ಣ, ನನ್ನ ಮಾತು ನಂಬು.
ನಿನ್ನ ಆ ಗೌಡ ಯಾಕೆ ಮನ್ಯಾಗ ಇಟ್ಕೊಂಡ ನನ್ನದರ ಗೊತ್ತಾ? ಸಣ್ಣ ಇದ್ದಾಗ ನಿಮ್ಮ ಅಪ್ಪನ ಕೊಲೆ ಮಾಡ್ಕೊಂಬಂದು ನಿನ್ನ ಅವ್ರ ಮನ್ಯಾಗ ಎಲ್ಲ ಕೆಲಸ ಮಾಡ್ಲಿ ಅಂತ ಹೇಳಿ ಜೀತಕ್ಕೆ ಇಟ್ಕೊಂಡನ.
ಹಾಂ, ನೀವು ಹೇಳ್ತಿರೋ ನಿಜನಾ?
ಹ್ಞೂ ಮುತ್ತಣ, ನನ್ನ ಮಾತು ನಂಬು. ನಿಮ್ಮ ಅಪ್ಪನ ಕೊಲೆ ಮಾಡ್ದೇವ ಅವನ. ನೀನು ಆ ಸೇಡ್ ತೀರ್ಸ್ಕೋಬೇಕಂದ್ರ ನೀ ನಮ್ಮ ಜೊತೆ ಕೈ ಜೋಡಿಸ್ಬೇಕು ಮುತ್ತಣ.
ಹಾಂ ಆಯಿತು, ಹಂಗಿದ್ರೆ ಏನು ಮಾಡಬೇಕು?
ಆ ಗೌಡನ ಹತ್ರ ಇರೋ ನಕಲಿ ಪತ್ರನ ನಮಗ್ ಮುಟ್ಟಿಸ್ಬೇಕು ಮುತ್ತಣ.
ನಕಲಿ ಪತ್ರ ಒಪ್ಪಿಸಿ
ಆ ಗೌಡ ಏನ್ರ ಕಾಗದ ಪತ್ರ ಕೊಡಲ್ಲಂದ್ರ ಅವನ್ನ ಕೊಲೆ ಮಾಡಿಬಿಡ ಮುತ್ತಣ.
ಹಾಂ ಆಯಿತು.
ಅದರಿಂದ ನಮ್ಮೂರಿಗೆ ಒಳ್ಳೇದರ ಆಗತ್ತ.
ಹ್ಞೂ ಆಯಿತು. ಹ್ಞೂ
ಅವಾಗ ನಮ್ಮೂರಿನವರು ನೆಮ್ಮದಿಯಾಗ್ಯಾರ ಇರ್ತಾರ.
ನೀ ಹೇಳ್ದಂಗೆ ಮಾಡ್ತೀನಿ. ಹಾಂ ಆಯ್ತಪ್ಪ, ನಮ್ಮೂರಿಗೆ ನಮ್ಮ ರೈತರಿಗೆ ಒಳ್ಳೇದಾದರೆ ನಾನು ಮಾಡ್ತೀನಿ.
ಆದಷ್ಟು ಬೇಗ ಈ ಕೆಲಸ ಮಾಡು ಮುತ್ತಣ.
ಆಯಿತು, ನೀ ಹೇಳ್ದಂಗೆ ಮಾಡ್ತೀನಿ.
ಓಯ್, ಏನು?
ಹಾಂ ಗೌಡ್ರೆ ಹೇಳಿ.
ಏನೋ ಕೆಲಸ ಎಲ್ಲಿ ಬಂತು?
ಹಾಂ ಎಲ್ಲ ಮುಗಿತಾ ಇದೆ.
ಹಾಂ, ಎಲ್ಲ ಕೆಲಸನೂ ಸರಿಯಾಗಿ ಮಾಡಿಸು.
ಆಯ್ತು ರೀ.
ಇವತ್ತ್ಯಾಕೋ ಇವನು ವರ್ತನೆ ಬೇರೆ ಥರ ಐತಿ. ಹಾಂ, ಏನ್ರೋ?
ನಮಸ್ಕಾರ ರೀ ಗೌಡ್ರ.
ನಮಸ್ಕಾರ ರೀ ಗೌಡ್ರ.
ಹೇಳ್ರೋ, ಎದಕ್ಕೆ ಬಂದಿದ್ರಿ?
ಕೆಲ್ಸ ಇತ್ತು ಗೌಡ್ರ.
ಏನ್ರ ಕೆಲಸ?
ಮೋಸದಿಂದ ನಮ್ಮ ಹೊಲ ಕಿತ್ಕಂಡಿ, ಅದೇ ರೀತಿ ನಮ್ಮ ಶಿವಣ್ಣನ್ನು ಕೊಲೆ ಮಾಡ್ದಿ.
ಅದಕ್ಕೇನು ಇವಾಗ? ಇವಾಗ ನಿಮ್ಮನ್ನು ಅದೇ ರೀತಿ ಕೊಲೆ ಮಾಡಿಸ್ತೀನೋ?
ಇವತ್ತು ನಿನ್ನ ಕೊಲೆ ಮಾಡ್ತೀವೋ.
ಏನು, <laughs> ನಾನು ಕೊಲೆ ಮಾಡಿಸ್ತಾರ? ಏಯ್, ಕೊಂದು ಬಿಡ್ಲೆ ಅವ್ರನ್ನ. ಮುಗಿಸ್ಲಿ ಅವ್ರನ್ನ.
ಮುಗಿಸ್ತೀನಿ ರೀ, ಮುಗಿಸ್ತೀನಿ, ಮುಗಿಸ್ತೀನೋ ಮುಗಿಸ್ತೀನಿ. ಇವತ್ತು ನಿನ್ನ ಕತೆನ ಮುಗಿಸ್ತೀನಿ. ಹಿಡ್ಕೊಳ್ರು.
ಹಾ, ಹಿಡ್ಕಲೆ ಹಿಡ್ಕಲೆ.
ತಗೊಳ್ರಪ್ಪ ನಿಮ್ಮ ಜಮೀನು ಪತ್ರನ.
ಮುತ್ತಣ್ಣ, ನಿನ್ಲಿಂದ ಭಾಳ ಉಪಕಾರ ಆತಪ್ಪ. ಮುತ್ತಣ್ಣ, ಊರನ್ನರೆಲ್ಲ ಸೇರಿ ನಿನ್ನ ಆದಷ್ಟು ಜೈಲಿನಿಂದ ಬಿಡ್ಸ್ಕೊಂಬರ್ತೀವಪ್ಪ.
ನಾನು ಜೈಲಿದ್ದ ಬಂದಮೇಲೆ ನಿಮ್ಮ ಥರನೇ ಒಳ್ಳೆ ಮನಸ್ಸಿನಾಗಿ ಬಾಳ್ತೀನಿ.
ಆಯ್ತು ಮುತ್ತಣ್ಣ, ನಾವಿನ್ ಬರ್ತೀವಿ.
ಬರಪ್ಪ, ಒಳ್ಳೇದಾಗಲಿ.
ಬಾ, ಆದಷ್ಟು ಬೇಗ ಈ ಜಮೀನ್ ಪತ್ರ ಅಧಿಕಾರಿ ಕೈ ಕೊಟ್ಟು ನಮ್ಮ ಹೆಸರಲ್ಲೇ ಮಾಡ್ಸ್ಕೊಂಬಿಡಂ ಬಾ.
ಬಾ ಬಾ, ಹೋಗಂಬಾ.
ಬಾಲೇ, ಇವತ್ತು ನಮ್ಮ ಜಮೀನ್ ನಮ್ಮ ಹೆಸರಲ್ಲೇ ಆಗ್ಬಿಡ್ತು ಬಾಲೇ. ನಮಸ್ಕಾರ ರೀ ಸರ.
ನಮಸ್ಕಾರ ರೀ.
ನಮಸ್ತೆ, ಬರ್ರಪ್ಪ.
ಸಾಹೇಬ್ರ, ನೀವು ಹೇಳ್ದಂಗ ಆ ಗೌಡನ್ ಕಡೆ ನಮ್ಮ ಜಮೀನಿನ ನಕಲಿ ಪತ್ರ ಇಸ್ಕೊಂಬಂದಿವ್ರಿ.
ಹೌದಾ, ತಗೊಂಬನ್ನಿ ನೋಡೋಣ. ಆಯ್ತಪ್ಪ, ಇವು ನಕಲಿ ಕಾಗದ ಪತ್ರ ವಜಾ ಮಾಡಿ ನಿಮ್ಮ ನಿಜವಾದ ಕಾಗದ ಪತ್ರ ತಗೊಂಡು ನಿಮ್ಮ ಜಮೀನು ನಿಮ್ಗೆ ಕೊಡಿಸ್ತೀನಪ್ಪ.
ಅಷ್ಟು ಮಾಡಿ ಪುಣ್ಯ ಕಡೀರಿ ಸರ.
ನಾವಿನ್ ಬರ್ತೀವ್ರಿ.
ನಾವೇನು ಬರ್ತೀವಿ.
ಆಯ್ತಪ್ಪ, ಹೋಗಿ ಬರ್ರಿ.
ಈ ಕಥೆಯಂತೆ ಆ ರೈತರೆಲ್ಲರಿಗೂ ಗೌಡನಿಂದ ತಮಗೆ ದೊರಕಬೇಕಾದ ಜಮೀನಿನ ಕಾಗದ ಪತ್ರವೆಲ್ಲವೂ ದೊರಕಿ ಅವರು ಸುಂದರವಾದ ಜೀವನವನ್ನು ಕಟ್ಟಿಕೊಳ್ಳುತ್ತಾರೆ. ಇದುವೇ ಈ ಕಥೆಯ ಕೊನೆಯ ಘಟ್ಟವಾಗಿದೆ. ನಮ್ಮೂರಿನ ಹುಡುಗರು ಬೆಳೆಯಬೇಕೆಂಬುದೇ ನನ್ನ ಆಶಯವಾಗಿದೆ. ಹಾಗಾಗಿ ಎಲ್ಲರೂ ನಮಗೆ ಬೆಂಬಲ ಕೊಡಿ, ನಮಗೆ ಪ್ರೋತ್ಸಾಹ ಕೊಡಿ, ಇದೇ ಥರ ನಮ್ಮನ್ನು ಸಪೋರ್ಟ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಎಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಇನ್ನು ಮುಂದೆ ಇದೇ ಥರ ಕಿರುಚಿತ್ರಗಳು ನಮ್ಮಿಂದ ಹೆಚ್ಚಿನ ರೀತಿಯಿಂದ ಒಳ್ಳೆಯ ಕಲೆಯ ಮೂಲಕ ಎಲ್ಲರ ಮನಸ್ಸನ್ನು ಗೆಲ್ಲುತ್ತೇವೆ ಎಂದು ನಮಗೆ ವಿಶ್ವಾಸವಿದೆ. ಧನ್ಯವಾದಗಳು.